ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತೇನಪ್ಪ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ದೇವಸ್ಥಾನದಲ್ಲಿ ಆಗಲಿ ಅಥವಾ ಮನೆಯಲ್ಲಿ ನಾವು ಪೂಜೆ ಮಾಡುವಾಗ ನಾವು ಏನಾದರೂ ನಮ್ಮ ಕೆಲಸ ಆಗೋ ಟೈಮಲ್ಲಿ ನಾವು ದೇವರ ಹತ್ರ ಪ್ರಸಾದ ಹೂವು ಅಂತ ಕೇಳ್ತೀವಿ. ಆ ಮಾಹಿತಿನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡಬೇಡಿ, ಎಂಟತನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಇವಾಗ ಮಾಹಿತಿನ ತಿಳ್ಕೊಳ್ಳೋಣ. ದೇವಸ್ಥಾನದಲ್ಲಿ ಆಗಲಿ ಅಥವಾ ಮನೆಯಲ್ಲಿ ಆಗಲಿ ದೇವರು ಹೂ ಪ್ರಸಾದ ಕೊಡೋದು ನಿಜಾನ? ನೀವು ಕೇಳಿದ್ದೀರಾ ಅಂತ ಮಾಹಿತಿ. ನೀವು ದೇವರ ಬಳ್ಳಿ ಪ್ರಶ್ನೆ ಕೇಳಿದ್ದೀರಾ, ಹೂ ಪ್ರಸಾದ ಆಗಿದೆಯಾ? ಸಾಮಾನ್ಯವಾಗಿ ಸುಮಾರು ಜನಕ್ಕೆ ಕೆಲಸ ಆಗೋ ಮಟ್ಟ ನಮಗೇನಾದ್ರು ಕೆಲಸ ಆಗಬೇಕಂದ್ರೆ ಹೂವನ್ನು ಕೊಡುತ್ತೆ ದೇವರು. ದೇವರು ಕೊಟ್ಟ ಹೂ ಏನು ಮಾಡಬೇಕು ಅಂತ ಪ್ರಶ್ನೆ. ದೇವರ ವಿಗ್ರಹ ಅಥವಾ ಫೋಟೋಯಿಂದ ಹೂ ಆಕಸ್ಮಿಕವಾಗಿ ಬೀಳೋದು ಅಂದರೆ ಅದು ನಮ್ಮ ಅದೃಷ್ಟವೇ ಸರಿ. ಕೆಲವರು ದೇವಸ್ಥಾನಗಳಿಗೆ ಹೋದಾಗ ತಮ್ಮ ಮುಂದಿನ ಕೆಲಸ ಆಗುತ್ತೋ ಇಲ್ವೋ ಎಂದು ಅನುಮಾನ ಇದ್ದರೆ ದೇವರಲ್ಲಿ ಹೂ ಪ್ರಸಾದ ಕೇಳುತ್ತಾರೆ. ದೇವರ ಬಲಭಾಗ ಅಥವಾ ಎಡಭಾಗದಿಂದ ದೇವರು ಹೂ ಪ್ರಸಾದ ಕೊಡುವ ಮೂಲಕ ಸೂಚನೆ ಕೊಡುತ್ತಾರೆ. ತಮ್ಮ ಮುಂದಿನ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗುತ್ತಿದೆ ಅಂದರೆ ದೇವರು ಹೂ ಪ್ರಸಾದ ನೀಡುತ್ತಾರೆ. ದೇವಾಲಯದಲ್ಲಿ ಹೀಗೆ ದೇವರಿಂದ ಕೆಳಗೆ ಬಿದ್ದ ಹೂವನ್ನು ಅರ್ಚಕರಿಂದ ಕೇಳಿ ಪಡೆದು ಅದನ್ನು ತಲೆಗೆ ಮುಟ್ಟಿಕೊಳ್ಳಬಹುದು. ಮನೆಯಲ್ಲಿ ಪೂಜೆ ಮಾಡುವಾಗ ದೇವರ ವಿಗ್ರಹ ಅಥವಾ ಫೋಟೋಯಿಂದ ಪ್ರಸಾದ ಆದಾಗ ಅದನ್ನು ಮತ್ತೆ ದೇವರಿಗೆ ಮುಡಿಸಬಾರದು. ಬದಲಿಗೆ ಆ ಹೂವನ್ನು ಭಕ್ತಿಯಿಂದ ತೆಗೆದು ತಲೆಗೆ ಮುಟ್ಟಿಕೊಳ್ಳಬೇಕು. ಕೆಲವರು ಬಲಭಾಗ ಹೂ ಪ್ರಸಾದ ಆದಾಗ ಒಳ್ಳೆಯದು ಅನ್ನಲಾಗುತ್ತದೆ, ಎಡಭಾಗ ಹೂ ಪ್ರಸಾದ ಆದಾಗ ಕೆಟ್ಟದು ಎಂದು ನಂಬುತ್ತಾರೆ. ಆದರೆ ವಾಸ್ತವ ಏನೆಂದರೆ ದೇವರು ಯಾವ ಭಾಗದಿಂದ ಕೊಟ್ಟರೂ ಅದು ವರವೇ ಅಲ್ವಾ, ಅದು ಒಳ್ಳೆಯದೇ. ನಾವು ದೇವರ ಮುಂದೆ ಪ್ರಶ್ನೆ ಇಟ್ಟಾಗ ದೇವರು ಹೂ ಪ್ರಸಾದ ಕೊಟ್ಟಿಲ್ಲ ಅಂದರೆ ಆ ಕೆಲಸ ಕೈ ಬಿಡೋದು ಉತ್ತಮ. ಆದರೆ ದೇವರು ಬಲಭಾಗ, ಎಡಭಾಗ, ಮಧ್ಯಭಾಗ ಯಾವ ಭಾಗದಿಂದ ಆದರೂ ಹೂ ಪ್ರಸಾದ ಕೊಟ್ಟರೂ ಅದು ಒಳ್ಳೆಯದೇ, ಶುಭವೇ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ದೇವರ ಪೂಜೆ ಮಾಡುವಾಗ ಪ್ರಸಾದನ ಕೊಟ್ಟಿದ್ದರೆ ಹೂವನ್ನು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಂಟತನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.